ಇಲ್ಲಿ ಒಂದು ಫ್ಲೈಟ್ ಒಳಗೆ ಸುಮ್ಮನೆ ಒಂದು ಜನ ಹೋಗಕ್ಕೆ ಅದಕ್ಕೊಂದು ಟೂರಿಸ್ಟು. ಇಲ್ಲಿ ಜನಗಳು ಎಂತೆಂಥದ್ದು ನಮ್ಮ ಇದರಲ್ಲಿ ಎಂತೆಂಥ ಕೋಟೆ, ಎಂತೆಂಥ ಬಂಡೆ, ಎಂತೆಂಥ ಊರು ಇದೆ, ಎಂತೆಂಥ ಹಿಸ್ಟ್ರಿ ಪ್ಲೇಸ್ಗಳು, ಎಂತೆಂಥ ಊರಿದೆ. ಬಟ್ ಯಾರು ಅದನ್ನ ಕಾಪಾಡ್ಕೊಳ್ಳಲ್ಲ. ಹೋದರೆ ಒಂದು ಜಾಗದಲ್ಲಿ ಕಲ್ಲು ತೊಗೊಂಡು ಹೊಡಿಯೋದು, ಕಲ್ಲಲ್ಲಿ ಹೆಸ್ರು ಬರೆಯೋದು, ಗುಟ್ಕಾ ಹಾಕೊಂಡು ಉಗುಳೋದು ರೋಡಲ್ಲಿ, ಆ ಥರ ಎಲ್ಲ ಇದು ಮಾಡ್ಕೊಂಡು ನಮ್ಮ ಊರುಗಳ್ನ ನಾವೇ ಹಾಳು ಮಾಡ್ತಾಯಿದ್ದೀವಿ. ಸುಮ್ಮನೆ ಒಂದು ಬಿಲ್ಡಿಂಗ್ ಒಳಗಡೆ ಟ್ರೈನ್ ಹೋಗೋ ಥರ ಕಟ್ಟಿ ಇಟ್ಕೊಂಡು ಅದಕ್ಕೆ ಟೂರಿಸ್ಟ್ಗಳು ನೋಡಿರಿ ಹೆಂಗೆ ನಿಂತ್ಕೊಂಡು ನೋಡ್ತಾರೆ. ನಮ್ಮ ಚಿತ್ರದುರ್ಗ ಕೋಟೆ, ನಮ್ಮ ನಾಡು ಎಂಥ ಒಂದು ಪವಿತ್ರವಾದ ದೇವಸ್ಥಾನಕ್ಕಿಂತ ಹೆಚ್ಚಾದ ಕೋಟೆ ನಮ್ಮದು. ನಾವು ಇದು ಮಾಡ್ಕೊಂಡು ಅದನ್ನು ಕಾಪಾಡ್ಕೊಳ್ಳೋಕೆ ಇದು ಮಾಡ್ತೀವಿ. ಎಲ್ಲರೂ ಕೋಟೆಗೆ ಬರೋರಿಗೆ ಅಷ್ಟೇ, ಈ ಕೋಟೆ ಮೇಲೆ ಉಗುಳೋದು, ಪೇಪರ್ನ ಎಲ್ಲಿ ಬೇಕಲ್ಲಿ ಬಿಸಾಕೋದು ಮಾಡಬೇಡಿ. ಇತಿಹಾಸ ಜಾಗ ದೇವಸ್ಥಾನಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ವ ನಾವು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
转过来一点，脸转过来一点。
ನಮಸ್ತೆ. ಟೈಮ್ ಇಲ್ಲಿ ಮೂರುವರೆ ಆಗ್ಬಿಡ್ತು, ಸ್ವಲ್ಪ ಲೇಟ್ ಆಗ್ಬಿಡ್ತು ಊಟ ಮಾಡೋಕ್ಕೆ. ಇಲ್ಲಿ ಬಂದ್ವಿ, ಹೋಟ್ಲುಗಳು ಯಾವುದಾದ್ರು ಹುಡುಕಿ ಸಿಗಲಿಲ್ಲ. ಆಮೇಲೆ ಕೊನೆಗೆ ಒಂದು ಹೋಟ್ಲಿಗೆ ಸಿಕ್ತು,
எப்படி இருக்குது? உப்பு தண்ணி ஊற்றணும்.
ಆಮೇಲೆ ನೂಡಲ್ಸ್ ಸಿಕ್ತು. ನೂಡಲ್ಸ್ ತಾನೇ
எப்படி இருக்குது?
ಹ್ಞೂ ಟೇಸ್ಟಾಗೈತೆ. ಅನ್ನನೂ ತಿಂತದ್ರೆ, ಹಿಂಗೆ ಸರ್ರು ತಿಂತದ್ರೆ ಎಲ್ಲ ನೂಡಲ್ಸಲ್ಲಿ. ಹೋಟೆಲ್ ಊಟ ಮಾಡ್ತಾಯಿದ್ದೀವಿ, ಚೆನ್ನಾಗೈತಿ, ಟೇಸ್ಟಾಗೈತಿ, ಪರವಾಗಿಲ್ಲ. ಹ್ಞೂ
சோயா சாஸ் வேணும் போட்டுங்க.
ಹ್ಞೂ
சோயா சாஸ். எது? Soya sauce.
ಅಪ್ಪನ.
வரமாக்கா? இந்த சோயா சாஸ் தெரியுமா உங்களுக்கு?